ಸ್ಲೋ ಮೂಮೆಂಟ್.
ನಮಸ್ಕಾರ ರೈತ ಬಾಂಧವರೇ, ನಾವು ಈ ವರ್ಷ ನೀರಿನ ಶಾರ್ಟೇಜ ಭಾಳ ಕಡಿಮೆ ಐತಿ. ಆ ಉದ್ದೇಶದಿಂದ ನಾವು ಕಡಿಮೆ ಕಡ್ಡಿಗಳನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಮಾಹಿತಿ ನೀಡ್ತೀನಿ ರೈತರಿಗೆ. ಈಗ ನಾವು ಏನು ಮಾಡ್ತೀವಿ, ಎಲ್ಲ ರೈತರು ಏನು ಮಾಡ್ತಿರ್ತಾರೆ, ಫಸ್ಟ್ ಐದು ಆರು ಹೊಡಿತಾರೆ, ಆಮ್ಯಾಗ ಮತ್ತೆ ನಾಲ್ಕು ಹೊಡಿತಾರೆ, ಆಮ್ಯಾಲೆ ನಾಲ್ಕು ಹೊಡಿತಾರೆ. ಈಗ ಹೀಗೆಲ್ಲ ಹೊಡಿದ್ರಿಂದ ಏನಾಕತಿ, ನೀರಿಂದ ಶಾರ್ಟೇಜ್ ಬರುತ್ತೆ ಮತ್ತು ಖರ್ಚು ಹೆಚ್ಚಾಕತಿ. ಈಗ ನಾವು ಒಂದ್ಸಲ ಹೊಡೆದ ಮ್ಯಾಗ ಸಿಕ್ಸ್ ಬಿ ಲಿವೇಶನ್ ಹೊಡೆದ ತಕ್ಷಣ ಪ್ಲಾಟ ನಿಂದಿರ್ತೈತಿ. ಆಮ್ಯಾಗ ನಾವು ಡೆವಲಪ್ಮೆಂಟ್ ಸಂಬಂಧ ಮತ್ತೇನ್ರ ಕೆಳಗೆ ಕೊಡ್ಬೇಕು, ಹತ್ತೊಂಬತ್ತು ಹತ್ತೊಂಬತ್ತರ ಕೊಡ್ಬೇಕು, ಬಾರಾಕ್ಸೈಡ್ ಕೊಡ್ಬೇಕು, ಇವೆಲ್ಲ ಕೊಟ್ಟ ಪ್ಲಾಟ್ ಎಬ್ಬಿಸ್ಬೇಕು ಟಾನಿಕ್ ಕೊಡೋದು. ಈ ಇದನ್ನ ಮಾಡೋದ್ರಿಂದ ಟೈಮ್ನು ವೇಸ್ಟ್ ಆಕತಿ, ಪ್ಲಸ್ ಏನಾಕತಿ, ನೀರು ಶಾರ್ಟೇಜ್ ಇರ್ತಾವೆ, ಕಡ್ಡಿ ರೆಡಿ ಆಗಲ್ಲ ಮಾಡಿ. ಆ ಉದ್ದೇಶ ಸಂಬಂಧ ನಾವೊಂದು ಪ್ಲಾಟ್ನಾಗ ಏನು ಈಗ ಯಾವ ಥರ ಮಾಡ್ತೀವಪ್ಪ ಅಂದ್ರೆ, ಈಗ ಫಸ್ಟ್ ಐದು ಆರು ಹೊಡೆಸ್ತೀವಿ. ಐದು ಆರು ಹೊಡಿಸಿದ ತಕ್ಷಣ ಇದ್ರ ಮ್ಯಾಗ ಆರು ಹೊಡಿಸೋದು ಫೈನಲ್ ಕಡ್ಡಿ. ಮತ್ತು ಖರ್ಚುನು ಕಡಿಮೆ, ಖರ್ಚು ಜಾಸ್ತಿ ಆಗಲ್ಲ. ಒಂದು ಸಲ ನಾವು ಬಡ್ಯಾ ಫಾಸ್ಫರಿಕ್ ಆಸಿಡ್ ಕೊಟ್ಟ ಕಿಸಿಂದ ನಾ ಈ ಪ್ಲಾಟಿಗೆ ಏನೇನು ಕೊಟ್ಟನಪ್ಪ ಅಂದ್ರೆ ಒಂದು ಎಕರೆಗೆ ಒಂದು ಹತ್ತು ಲೀಟರ್ ಗ್ರೋತ್ ಬೂಸ್ಟರ್ ಕೊಟ್ಟಿನಿ, ಒಂದು ಸ್ಟೆಪ್ ಕುಲ್ ಆಗೈತಿ. ಆ ನಂತರ ಮತ್ತೊಂದು ಹತ್ತು ಲೀಟರ್ ಗ್ರೋತ್ ಬೂಸ್ಟರ್ ಕೊಟ್ಟಿನಿ. ಸಿಕ್ಸ್ ಬಿ ಅದು ಎಲ್ಲ ಮೂರು ಕೈ ಕಂಪ್ಲೀಟ್ ಆಗ್ಯಾವ ಈ ಪ್ಲಾಟಿಗೆ. ಈಗ ಸದ್ಯಕ್ಕೆ ಜೀರೋ ಐತಡ ಮೂವತ್ತ್ನಾಲ್ಕು ಎಸ್ ಪಿ ಸೈಜರ್ ಅಂತ ಹೇಳಿ ಎಸ್ ಪಿ ಕಂಪ್ನಿದು ಕೊಡತ್ನಿ. ಎಸ್ ಪಿ ಅಗ್ರೋಟೆಕ್ದ ಗ್ರೋತ್ ಬೂಸ್ಟರ್ ಕೊಡೋದ್ರಿಂದ ನನಗೆ ಈ ಥರ ಪ್ಲಾಟ ಚಲೋ ಅನ್ಸೈತಿ, ರಿಸಲ್ಟ್ ಚಲೋ ಅನ್ಸೈತಿ, ಮತ್ತು ರೈತರು ಖುಷಿ ಅದಾರ. ಮತ್ತು ನಾವು ನೀವು ಎಲ್ಲ ರೈತರು ಏನು ಮಾಡ್ಬೇಕಂದ್ರೆ ಖರ್ಚು ಕಡಿಮೆ ಕಡಿಮೆ ಒಳಗೆ ಈ ಥರ ಪ್ಲಾಟ್ ಬರ್ಬೇಕ್ರಿ. ಈಗ ತೋರಿಸಿ, ಖರ್ಚು ಕಡಿಮೆ ಒಳಗೆ ನಾವು ಈ ಥರ ಪ್ಲಾಟ್ ತಂದೀವಂದ್ರೆ ನಮಗೆ ಏನಾಕತಿ, ಇಳುವರಿನೂ ಜಾಸ್ತಿ ಬರ್ತೈತಿ. ಅದ್ರಾಗ ಮೇಲಾಗಿ ಈಗ ಮಣುಕಿನ ರೇಟನು ಸ್ವಲ್ಪ ಡೌನ್ ಐತಿ. ಆ ಉದೇ ಆ ಪ್ರಾಬ್ಲಮ್ ಇರೋದ್ರಿಂದ ನಾವು ಕಡಿಮೆ ಖರ್ಚಿನಾಗ ಇಳುವರಿ ಜಾಸ್ತಿ ತೆಗ್ದೇವು ಅಂದ್ರೆ ನಮಗೆ ಅಲ್ಲೇ ಸ್ವಲ್ಪ ಪ್ರಾಫಿಟ್ ವೇರಿಯೇಷನ್ ಆಕೈತಿ. ಆಮ್ಯಾಗ ನಾವು ಮೂರು ಸ್ಟೆಪ್ ಮಾಡೋದ್ರಿಂದ ಆಳುಗಳು ಒಂದು ಎಕರೆಗೆ ಕಡಿಮೆ ಕಡಿಮೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಖರ್ಚು ಜಾಸ್ತಿ ಆಕೈತಿ ಆಳಿಂದ. ಅದನ್ನೆಲ್ಲ ನಾವು ಉಳಿಸ್ಕೊಳ್ಳೋ ಸಂಬಂಧ ಏನು ಮಾಡ್ಬೇಕಂದ್ರೆ ಇದು ಆರ್ ಎಲ್ ಪ್ಲಸ್ ಇದ್ರ ಮ್ಯಾಗ ಆರ್ ಎಲ್ ಫೈನಲ್ ಐದು ಆರು ಫಸ್ಟ್ ರೀ, ಸೆಕೆಂಡ್ ಆರ್ ಎಲ್. ನೋಡ್ರಲ್ಲ ಪ್ಲಾಟ್ ಹೆಂಗೈತಿ ಗ್ರೋತ್. ನಾ ಮಾಡುವಂಥ ಕನ್ಸಲ್ಟಿಂಗ್ ಪ್ಲಾಟ್ ಇದು. ನನ್ನ ಹೆಸರು ಸಂತೋಷ್ ಬೆದಂತಿರತ್ತ, ಚಿಕ್ಕಲಿಕ್ಕಿ, ಮೂಲತಃ ಬಿಜಾಪುರ. ಪ್ಲಾಟ್ ನೋಡ್ರಿ ಯಾವ ಥರ ಐತಿ, ಬರ್ರಿ ಕಡ್ಡಿ ತೋರ್ಸಿ ಬರ್ರಿ.
ಎಷ್ಟು ದಿವ್ಸದ ಪ್ಲಾಟ್ ಆತ್ರಿ?
ಇದೊಂದು ಅರವತ್ತೈದು ದಿನದ ಐತಿ ಸರ್. ತೊಂಬರ್ರಿ ನೋಡ್ರಿ, ಈಗ ಗರ್ಭ ಗರ್ಭಧಾರಣೆ ಆಗಿದ್ದಕ್ಕೆ ಉದಾಹರಣೆ ನೋಡ್ರಿ ಎಷ್ಟು ಹೂ ಬಂದೈತಿ ಈಗ.
ಹ್ಞೂ ಹ್ಞೂ.
ಎಲಿ ಹೆಂಗೈತಿ ನೋಡ್ರಿ ಪ್ಲಾಟ್, ಎಲಿ ಯಾವ ಥರ ಐತಿ ನೋಡ್ರಿ.
ಹಾಂ ಹಾಂ.
ಏನೆಲ್ಲ ರೈತರಿಗೆ ಹೇಳಕ್ ಒಂದು ಒಂದೇ ಅಂದ್ರೆ ಏನಪ್ಪಾ ಅಂದ್ರೆ ಖರ್ಚು ಮಾಡಬೇಡ್ರಿ ದಯವಿಟ್ಟು. ನೀರು ಕೊರತೆ ಇರೋದ್ರಿಂದ ಆಮ್ಯಾಗ ನಾವು ಸ್ಟೆಪ್ ಬೈ ಸ್ಟೆಪ್ ಜಾಸ್ತಿ ಸ್ಟೆಪ್ ಮಾಡ್ಕೊತ ಹೋದ್ವಿ ಅಂದ್ರೆ ಖರ್ಚು ಜಾಸ್ತಿ ಆಕೈತಿ, ಲೇಬರ್ ಚಾರ್ಜಸ್ ಆಕೈತಿ. ಬಡ್ಡ್ಯಾಗ ನೀವು ಗ್ರೌತ್ ಪ್ರಮೋಟರ್ ಸಂಬಂಧ, ಗ್ರೌತ್ ಬೂಸ್ಟರ್ ಸಂಬಂಧ ಯಾವುದೇ ರೀತಿಯಾದ ನೀವು ಕೆಮಿಕಲ್ ಅಥವಾ ಯಾವುದೇ ರೀತಿಯಾದ ಗೊಬ್ಬರನ ಬಳಕೆ ಮಾಡ್ಲಿಕ್ಕೆ ಆಗ್ತೈತಿ. ಆ ಉದ್ದೇಶ ಸಂಬಂಧ ನೀವು ಆರೆಲಿ ಮ್ಯಾಗ ಐದೆಲಿ ಮ್ಯಾಗ ಆರೆಲಿ ಮಾಡ್ಕೊಂಡ್ರೆ ಚಲೋ. ಆಮ್ಯಾಗ ಖರ್ಚುನು ಕಡಿಮೆ ಆಕೈತಿ ನಿಮಗೆ, ಉಳ್ತ ಕಡ್ಡಿನೂ ಚ ಫಸ್ಟ್ ಕ್ಲಾಸ್ ರೆಡಿ ಆಕಾವು, ಮೆಚುರಿಟಿ ಬರ್ತಾವು. ಇದಿಷ್ಟೇ ದಿನದಾಗ ಈ ಥರ ಪ್ಲಾಟ್ ಹೆಲ್ದಿ ಆಗೈತಿ, ಗರ್ಭನು ಫಸ್ಟ್ ಕ್ಲಾಸ್ ತುಂಬೈತಿ. ಇದ್ರಾಗ ನೋಡ್ರಿ ಪ್ರತಿಯೊಂದಕ್ಕೂ ಹೂ ಹಂಗೆ ಯಾವ ಥರ ಬರತ್ತಾವ ಇಲ್ಲಿ, ಹೀಗೆ ಹೂ ಬರತ್ತಾವ. ಕಡ್ಡಿ ತೋರ್ಸ್ರಿ, ಕಡ್ಡಿ ಯಾವ ಥರ ಮಾಡ್ಕೊಂಡಿವಿ ನೋಡ್ರಿ. ಆಮ್ಯಾಗ ಸಣ್ಣ ಸಣ್ಣ ಕಡ್ಡಿ ಅಂತೂ ಎಲ್ಲ ತೆಗಸ್ನಿ ಇದ್ರಾಗಿನು. ಪ್ಲಾಟ್ ಯಾವ ಥರ ಹಸಿರು ಹೆಚ್ಚಾಗಿ ನೀ ನೀರಿನಲ್ಲಿ ತಳದಂತ ಐತಿ. ಎಲ್ಲ ರೈತರು ಈ ಥರ ಕಡಿಮೆ ಖರ್ಚಿನಾಗ ಹೆಚ್ಚಿಗೆ ಇಳುವರಿ ತಕೋರಿ, ಪ್ಲಾಟ್ ಹೆಲ್ದಿ ಇರಲಿ. ಎಸ್ ಪಿ ಅಗ್ರೋಟೆಕ್ದ ಗ್ರೌತ್ ಬೂಸ್ಟರ್ ಯೂಸ್ ಮಾಡ್ಕೋರಿ, ಕಡಿಮೆ ಖರ್ಚಿನಾಗ ಆಕತಿ. ಎಕರೆಗೆ ಹತ್ತು ಲೀಟ್ರ್ ಫಸ್ಟ್ ಕೊಟ್ಟಿನಿ, ಸೆಕೆಂಡ್ ಟೈಮ್ ಹತ್ತು ಲೀಟ್ರ್ ಕೊಟ್ಟಿನ. ಇದೇ ಥರ ಈ ಥರ ಮತ್ತು ಏನು ಮಾಡ್ತಿ, ಎಲಿನೂ ಸಿಕ್ಕಾಪಟ್ಟೆ ಅಡ್ಡ ಆಗಲ್ ಬರ್ತೈತೆ ನೋಡ್ರಿ. ಎಲೆ ಅಡ್ಡಾಗಲ್ಲ, ಕರ್ಗ ದಿಪ್ಪ ಸೈಜ್ ಬರ್ತೈತಿ. ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋದಾಗ ನಾ ಇನ್ನು ಮುಂದೆ ಏನೇನು ಮಾಡ್ಕೋಬೇಕಪ್ಪ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಾಗ ನಾ ತಿಳಿಸ್ತೀನಿ. ಇನ್ನೂ ಹೆಚ್ಚಿಗೆ ಯಾರ್ಯಾರು ರೈತರು ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ನಮ್ <clears throat> display ಮ್ಯಾಗ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿರಿ. ಕನ್ಸಲ್ಟಿಗೆ ಬೇಕಾದ್ರೂ ಹೇಳ್ರಿ. ನಿಮಗೆ ಯಾವುದೇ ಥರ ಬೆಳೆ ಈ ದ್ರಾಕ್ಷಿ ಬಗ್ಗೆ ಮಾಹಿತಿ ಬೇಕಾದ್ರೂ ಕಾಲ್ ಮಾಡ್ಬೋದು, ಕೇಳ್ಬೋದು, ಸೊಲ್ಯೂಷನ್ ಕೊಡ್ತೀನಿ ಏನಾದರೂ. ನಮಸ್ಕಾರ.